ವರದಿ Shantinath G Magdum, S M nine T V Kannada.
Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯರನಾಳ್ ಗ್ರಾಮದಲ್ಲಿ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ. ಶ್ರೀ ಆದಿಕೇಶವ ಪೂರ್ವ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಗುರು ಬ್ರಹ್ಮಾನಂದ ಆಂಗ್ಲ ಮಾಧ್ಯಮ ಪಬ್ಲಿಕ್ ಶಾಲೆ, ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಪರಮ ಪೂಜ್ಯ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರು ಮಾತನಾಡಿ, ಈ ದಿನ ಜೂನ್ ಇಪ್ಪತ್ತೊಂದನ್ನು ಇತಿಹಾಸ ದಿನವೆಂದು ಕರೆಯುತ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಮೋದಿಜಿಯವರು ಅಸೆಂಬ್ಲಿಯಲ್ಲಿ ಪ್ರಸ್ತಾಪಿಸಿದ್ರು. ವಿಶ್ವದ ಒಂದು ನೂರ ಇಪ್ಪತ್ತೇಳು ದೇಶಗಳು ಒಪ್ಪಿಗೆ ಸೂಚಿಸಿದವು. ಜೂನ್ ಇಪ್ಪತ್ತೊಂದು ಉತ್ತರ ಗೋಳಾರ್ಧ ಅತಿ ವಿಶ್ವದ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಅತಿ ಚಿಕ್ಕದ್ದು. ಯೋಗ ಮತ್ತು ಧ್ಯಾನವನ್ನ ಮಾಡೋದ್ರಿಂದ ಆಸ್ಪತ್ರೆಯ ಬಾಗಿಲುಗಳಿಗೆ ಅಲೆಯುವುದು ತಪ್ಪುತ್ತೆ. ಪ್ರತಿದಿನ ಯೋಗ ಧ್ಯಾನ ಮಾಡೋದ್ರಿಂದ ಬರುವ ನಾನಾ ರೀತಿಯ ಕಾಯಿಲೆಗಳಿಂದ ದೂರಾಗಬಹುದು ಅಂತ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರು, ಕಾಳಿಕಾದೇವಿ ದೇವಸ್ಥಾನ ಯರ್ನಾಳ್, ಅಲ್ಪಾಟ್ sir, T S Ladge, Merlin madam, Ramesh Talwar, Gopal Mathad, Manjunath Yamakanamardi, Mukund Mathad, Keshava Mathad ಹಾಗೂ ಎಲ್ಲ ಪಾಲಕರು, ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಪ್ರಧಾನ ಸಂಪಾದಕರು Shantinath G Magdum, S M nine T V Kannada news, Hukkeri.